ಇದೇನಪ್ಪ ಇದು, ಆ ಲಸ್ಮಕ್ಕ ಹಿಂಗೆಲ್ಲ ನಾ ಹೇಳ್ಬಿಟ್ಲು, ಅಯ್ಯಮ್ಮನ ಇಲ್ಲಿ ಕರ್ಸ್ರಿ ಅಂತಾನ. ಕರೆದ್ರೆ ಗ್ಯಾರಂಟಿ ಅಯ್ಯಮ್ಮ ನನ್ ಕಂಡಿಡ್ದೆ ಹಿಡಿತಾಳೆ ಅನ್ಸುತ್ತೆ. ಹ್ಮ್ ಅವಾಗ ನಮ್ಮ ಅಪ್ಪಗೆ ಏನಾದ್ರು ನಾನೇ ಈ ತರ ಎಲ್ಲ ಹೇಳ್ ಬಂದಿರೋದು ಅಂತ ಗೊತ್ತಾದ್ರೆ ಏನ್ ಮಾಡುತ್ತೋ ಏನು. ಅಯ್ಯಯ್ಯೋ, ನಮ್ಮಮ್ಮ ಹೇಳ್ದಂಗೆ ಆ ಲಸ್ಮಕ್ಕ ಸಾಮಾನ್ಯದಳಲ್ಲ. ಹ್ಮ್ ಹೋದ್ರೆ ಹೋಗ್ಲಿ, ಬಿಟ್ಟ ಹಾಕ್ರಿ ಅತ್ಲಾಗೆ. ಇಷ್ಟಕ್ಕೇನೆ ಇನ್ನೇನ್ ಆಗಿದ್ದಾಗೋಯ್ತು ಅಂತಂದ್ರೆ ನೀವು ಬಿಟ್ರು ನಾನು ಬಿಡಲ್ಲ, ಅದು ಇತ್ಯರ್ಥ ಆಗೋವರೆಗೂ ನಾನು ಸುಮ್ಮನೆ ಇರಲ್ಲ ಅಂತ ಹೇಳ್ಬಿಟ್ಲು ಆ ಲಕ್ಷ್ಮಿ. ಅಯ್ಯಯ್ಯೋ, ನಮ್ಮ ಅಣ್ಣ ಅಮ್ಮನ ಮಾತು ಕೇಳಬೇಕಿತ್ತೋ ಏನೋ. ನನಗೆ ಯಾಕೆ ಬೇಕಾಗಿತ್ತು ಈ ಉಸಾಬ್ರಿ? ಅಲ್ಲ, ನಾನು ಒಂದೇ ಕಲ್ಲಲ್ಲಿ ಎರಡಕ್ಕಿ ಹೊಡೆದಂಗಾಗುತ್ತೆ, ಆ ಲಸ್ಮಕ್ಕೂ ಆ ಕಮ್ಲಿಗೂ ಸರಿಯಾಗಿ ಬುದ್ಧಿ ಕಲಿಸ್ದಂಗಾಗುತ್ತೆ ಅಂತನ ನಾನು ಏನೇನೋ ಲೆಕ್ಕಾಚಾರ ಹಾಕೊಂಡಿದ್ದೆ. ಆದರೆ ನನ್ನ ಲೆಕ್ಕಾಚಾರ ಎಲ್ಲ ಉಲ್ಟಾ ಹೊಡೆಯಂಗೆ ಕಾಣುತ್ತಲ್ಲಪ್ಪ ದೇವ್ರೇ. ಏನು ಮಾಡಲಿ ಈಗ ನಾನು, ಏನು ಮಾಡಲಿ ನಾನೀಗ? ಅಯ್ಯೋ, ಮನೆ ಒಳಗೋಕ್ಕೂ ಹೋಗಕ್ಕೂ ನನಗೆ ಒಂಥರ ಭಯವಾದಂಗೆ ಆಗ್ತೈತಿ ಈಗಲೇನೆ. ಇನ್ನು ಅವ್ರು ಬಂದಾಗ ಏನಂಗಾಗುತ್ತೋ ಏನೋ ಅನ್ನಿಸ್ತೈತಿ. ಏನು ಮಾಡಲಿ? ಅಯ್ಯೋ, ಹೆಂಗೆ ತಪ್ಪಿಸ್ಕೊಂಬ್ಲಿ ನಾನೀಗ ಇದರಿಂದನ? ಆ ಊರು ಬಿಟ್ಟು ಹೋಗನ್ವಾ? ಊರು ಬಿಟ್ಟು ಎಲ್ಲಿಗೆ ಹೋಗೋಣ? ಅಯ್ಯೋ, ಊರು ಬಿಟ್ಟು ಹೋದ್ರೆ ನನ್ನ ಮೇಲೆ ಅನುಮಾನ ಬರುತ್ತೆ ಅನ್ಸುತ್ತೆ. ಈಗ ಏನು ಮಾಡೋದು? ಒಳ್ಳೆ ಮಧ್ಯದಾಗ ಸಿಗಾಕೊಂಡಂಗಾಯ್ತಲ್ಲಪ್ಪ ನನ್ನ ಜೀವನ. ನಮ್ಮಪ್ಪಯ್ಯ ಏನಾದರೂ ನಾನೇ ಹಿಂಗೆ ಆ ಕಮ್ಲಿ ಬಗ್ಗೆ ಇಲ್ದೇ ಇರೋದೆಲ್ಲ ಚಾಡಿ ಹೇಳಿದ್ದೀನಿ ಅಂತ ಗೊತ್ತಾದರೆ ನನ್ನ ನಿಮ್ಮ ಮನೆಗೆ ಕೆಮುತ್ತ ಏನು ಮಾಡುತ್ತೋ ಏನೋ. ಅಯ್ಯೋ, ನನಗೆ ಈಗಲೇ ತಲೆ ಕೆಟ್ಟಂಗಾಗ್ತೈತೆ, ಏನು ಮಾಡ್ತೈತೋ ಏನೋ ಅಂತಾನೆ. ಅಯ್ಯಯ್ಯೋ, ಏನು ಮಾಡಲಿ ಈಗ? ನನ್ನ ಸಹಾಯ, ನನಗೆ ಸಹಾಯ ಮಾಡೋಕ್ಕೆ ಯಾರೂ ಇಲ್ವೇ ಈಗ? ಅಯ್ಯೋ
ನೇತ್ರಕ್ಕ, ನೇತ್ರಕ್ಕ, ಯಾಕೋ ಬರಕ್ಕೆ ಕೇಳಿ ಕಳ್ಸಿದ್ರಂತೆ, ಏನಕ್ಕ ಏನಾಯ್ತು?
ಅಯ್ಯೋ ನಾಗ, ಈಗ ಅದು ಕಂಬ್ಳಿ ಬಗ್ಗೆ ಮತ್ತು ಮೇಷ್ಟ್ರ ಬಗ್ಗೆನ ನಾನು ಹೋಗಿ ಆ ಗಂಡಿನ ಮನೆಯವ್ರಿಗೆ ಹೇಳಿ ಬಂದಿದ್ದಲ್ಲ, ಈಗ ನಾನೇ ಸಿಗಾಕೊಳ್ಳೋ ಪರಿಸ್ಥಿತಿ ಬಂದೈತೆ ಕಣೋ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನಿನ್ನ ಬರಕ್ಕೆ ಹೇಳಿದ್ದು. ಏನು ಮಾಡೋದು ಈಗ, ಹೆಂಗೋ ತಪ್ಪಿಸ್ಕೊಂಬೋದು? ಹಾಂ, ಆಗ ಲಸ್ಮಕ್ಕನ ಮೇಲೆ ಹೇಳಿದ್ದೆ, ಆ ಲಸ್ಮಕ್ಕೀಗ ಆ ಅಮ್ಮನೇ ಇಲ್ಲಿ ಕರೆಸಿ ಮೊದಲು ವಿಚಾರಿಸ್ರಿ ಅಂತ ನಮ್ಮ ಅಪ್ಪಗೆ ಹೇಳೋಳೆ. ನಮ್ಮಪ್ಪನೂ ಕರೆಸ್ತೀನಿ ಅಂತ ಹೇಳೈತಿ. ಆ ಅಮ್ಮ ಏನಾದರೂ ಬಂದರೆ ನಾನು ಪಕ್ಕ ಸಿಗಾಕೊಂತೀನಿ. ಏನೋ ಮಾಡೋದು? ಆ ನೀನೇ ಏನಾದರೂ ಒಂದು ಉಪಾಯ ಹೇಳೋ, ಹೆಂಗೆ ತಪ್ಪಿಸ್ಕೊಂಬೋದು ಅಂತನ. ನಮ್ಮ ಅಪ್ಪನಿಗೆ ಏನಾದರೂ ನಾನೇ ಹೋಗಿ ಚಾಡಿ ಹೇಳಿರೋದು ಅಂತ ಗೊತ್ತಾದರೆ ನಾನು ಸುಮ್ಮನೆ ಬಿಡಲ್ಲ ನಮ್ಮಪ್ಪಯ್ಯ. ಅದಕ್ಕೇನೆ ನನಗೆ ಭಯವಾದಂಗೆ ಆಗ್ತೈತಿ. ನೀ ಏನಾದರೂ ಮಾಡು ಅನಾಗ.
ಹೌದಾ? ಅಯ್ಯೋ ಚಿಕ್ಕಮ್ಮರೇ, ನೀವು ಯಾಕೆ ಅಲ್ಲಿಗೆ ಹೋಗಿ ಯಾಕೆ ಹಂಗೆ ಹಂಗೆ ಹೇಳಿದ್ರಿ? ಇಲ್ಲೇ ಸಾಹುಕಾರರಿಗೆ ಹೇಳ್ಬೋದಾಗಿತ್ತಲ್ಲ. ಹಿಂಗೆ ಅವರಿಬ್ರು ಜೊತೆ ಓಡಾಡ್ತಾ ಇದ್ದಾರೆ, ಈ ಮದುವೆ ಮಾಡಬೇಡ ಅಂತನ ಸಾಹುಕಾರ ಹತ್ರನೇ ಹೇಳಿದ್ರೆ ಅವರೇ ಮದುವೆ ನಿಲ್ಸರು. ನೀವು ಸುಮ್ಮನೆ ಗಂಡಿರ ಗಂಡಿನ ಮನೆಗೆ ಹೋಗಿ ಅವ್ರಿಗೆ ಯಾಕೆ ಹೇಳಿ ಬಂದ್ರಿ?
ಅಯ್ಯೋ, ನಮ್ಮಪ್ಪ ಹೇಳಿದ್ರೆ ನನ್ನೇ ಬೈಯೋದು ಅಷ್ಟೇ. ಹಾಂ, ನೀನೆಲ್ಲಿ ನೋಡಿದ್ಯಾ ಏನು ಕತೆ, ನಿನಗೇನು ಗೊತ್ತು ಅವ್ರ ಬಗ್ಗೆ ಹಂಗೆ ಹಿಂಗೆ ಅಂತ ನನ್ನೇ ಬೈದ್ಬಿಡೋದು. ನಿನಗೆ ಇವ್ರ ಮದುವೆ ಮಾಡೋದು ಇಷ್ಟ ಇಲ್ಲ, ಅದಕ್ಕೆ ಹಿಂಗೆ ಹೇಳ್ತಾ ಇದೆಯಾ ಅಂತ ನನ್ನೇ ದಬಾಯಿಸ್ಬಿಡೋದು. ಅದಕ್ಕೆ ನಾನು ಅವ್ರಿಗೆ ಹೇಳಿದ್ರೆ ಸರಿಯಾಗುತ್ತೆ ಅಂತ ಹೇಳಿ ಹೇಳ್ ಬಂದೆ. ಅದೂ ನನ್ನ ಹೆಸರು ಕೇಳ್ತಾಯಮ್ಮ. ನನ್ನ ಹೆಸರು ಹೇಳ್ದೇ ಇದ್ರು ಆಗೋದೋ ಏನೋ, ಅಥವಾ ಬೇರೆ ಯಾವುದಾದ್ರೂ ಹೆಸರು ಹೇಳಿದ್ರೆ ಸರಿಯಾಗೋದೋ ಏನೋ. ಹೋಗಿ ಹೋಗಿ ನಾನು ಆ ಲಸ್ಮಕ್ಕನ ಹೆಸರು ಹೇಳ್ಬಿಟ್ಟೆ. ಈ ಲಸ್ಮಕ್ಕನೇ ಸಿಗಾಕಂತಾಳೆ ಸಿಗಾಕಂಡ್ರೆ ಅಂತ ಹೇಳಿ ಅಂದ್ಕೊಂಡು ನಾನು ಯೋಚನೆ ಮಾಡಿ ಅವಳ ಹೆಸರು ಹೇಳ್ದೆ. ಆದರೆ ಅವಳ ಹೆಸರು ಹೇಳಿದಕ್ಕೆ ಇವಾಗ ನನಗೇನೆ ತಿರುಗ್ ಬಾಣ ಆಗೈತಿ ನಾನು ಮಾಡಿರೋ ಪ್ಲಾನು. ಅದಕ್ಕೆ ನನಗೆ ಏನು ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಕಣೋ. ನಾಗ ನೀನೇ ಏನಾದ್ರೂ ಒಂದು ಐಡಿಯಾ ಕೊಡೋ, ಹೆಂಗೋ ತಪ್ಪಿಸ್ಕೊಂಬೋದು. ಹಾ.
ಅಯ್ಯೋ ಹೋಗಕ್ಕ, ನನಗೇನು ಗೊತ್ತು, ನಾನೇನೋ ನನಗೆ ಐನೂರು ರೂಪಾಯಿ ಸಿಗುತ್ತೆ ಕುರಿ ಮರಿ ತಾಬೋದು ಅಂತ ಅವ್ರ ವಿಷಯ ನಿಂತಾಗ ಹೇಳ್ದೆ, ನೀವು ಹೋಗಿ ಅವ್ರಿಗೆ ಹೇಳಿದ್ಯಲ್ಲ, ನನಗೇನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸುಮ್ಮನೆ ನೀವು ನಿಮ್ಮ ಗಂಡನ ಮನೆಗೆ ಹೋಗ್ಬಿಡ್ರಿ ಅತ್ಲಾಗ ಇವತ್ತೇನೆ. ಹ್ಞೂ, ಅಯ್ಯಮ್ಮ ಇಲ್ಲಿಗೆ ಬರೋ ಹೊತ್ಗೂ ಮೊದಲು ನೀವು ಗಂಡನ ಮನೆಗೆ ಹೋಗ್ಬಿಡ್ರಿ, ಅಲ್ಲೇ ಇರ್ರಿ. ಹ್ಞೂ, ಸುಮ್ಮನೆ ಹೋಗ್ಬೇಕು, ನಾನು ಬಂದು ಎಷ್ಟೊಂದು ದಿನ ಆಯಿತು, ತಿರ್ಗಾ ನಮ್ಮ ಮನೆಯವ್ರು ಬೈತಾರೆ ಅಂತ ಏನಾದರೂ ಒಂದು ಸುಳ್ಳು ಹೇಳಿ ನಿಮ್ಮ ಅಮ್ಮಿಗೂ ನಿಮ್ಮ ಅಪ್ಪನೂ ಇವತ್ತೇ ಹೋಗ್ಬಿಡ್ರಿ ನೀವು.
ಅಯ್ಯೋ, ಅಲ್ಲಿಗೆ ಹೋಗಂಗಿದ್ದಿದ್ರೆ ನಾ ಯಾಕೋ ಇಲ್ಲಿರ್ತಿದ್ದೆ? ನಾನೇನಾದ್ರೂ ಇವತ್ತೇನಾರು ಊರಿಗೆ ಹೋದ್ರೆ ಆ ಲಸ್ಮಕ್ಕೋಗಿ ನನ್ನ ಮೇಲೆ ಇನ್ನು ಇನ್ನೂ ಅನುಮಾನ ಜಾಸ್ತಿ ಆಗುತ್ತೆ, ಇವಳೆ ಏನೋ ಮಾಡ್ಯವಳೆ ಅಂತಾನ. ಅದಕ್ಕೆ ಸುಮ್ಮನೆ ಈಗ ಹೋಗೋದು ಸರಿ ಇರೋದಿಲ್ಲ. ಅದು ಅಲ್ದೇನೆ ನಾನು ಅಲ್ಲಿ ನನ್ನ ಗಂಡನ ಮನೆಗೆ ಬರಲ್ಲ ಅಂತ ಹೇಳಿ ಬಂದು ಗುದ್ದಾಡ್ಕೊಂಡು ಬಂದಿದ್ದೀನಿ. ಅಂಥದ್ರಾಗೆ ಈಗ ನಾನೇನಾನ ಹೋದ್ರೆ ನನಗೇನೆ ಮರ್ಯಾದೆ ಇರಲ್ಲ, ಬೆಲೆ ಇರಲ್ಲ. ಹಾಂ, ಹೋದಳು ಮತ್ತೆ ಬಂದಳು ಅವಳಾಗಿ ಅವಳು ಅಂತಾನ ತಾಚಾರ ಮಾಡ್ಕೊಂಡ್ಬಿಡ್ತಾರೆ ನನ್ನ ಗಂಡನ ಮನೆಯವರು. ನಾನು ಅಲ್ಲಿಗಂತೂ ಹೋಗಲ್ಲ.
ಹೌದಾ? ಮತ್ತೆ ಎಲ್ಲಿಗಾದ್ರೂ ಹೋಗ್ಬಿಡ್ರಿ ಈಗ ಸುಮ್ಮನೆ. ನೀವು ಯಾರಾದರೂ ನಿಮ್ಮ ಸಂಬಂಧಿಕರ ಊರಿಗೆ ಹೋಗ್ಬಿಡ್ರಿ ಸುಮ್ಮನೆ. ಹಾಂ.
ಅಯ್ಯೋ, ಈ ನಾನೇನಾದ್ರೂ ಈಗ ಯಾರ ಮನೆಗಾದ್ರೂ ಯಾವ ಊರಿಗಾದ್ರೂ ಹೋಗ್ತೀನಿ ಅಂದ್ರೆ ನನ್ನ ಮೇಲೆ ಅನುಮಾನ ಬರುತ್ತೆ ಅನ್ಸುತ್ತೆ ಕಣೋ ನಾಗ. ಹ್ಮ್. ಅಯ್ಯ ಅಕ್ಕ, ನೀನು ಊರಿಗೆ ಹೋಗ್ತೀಯಾ? ಯಾವ ಊರಿಗೆ ಹೋಗ್ತೀಯ ಅಕ್ಕ? ನಾನು ಬರ್ತೀನಿ ನಿನ್ ಜೊತೆಗೆ. ಜಯತಿರೂರ್ಗೆ ಹೋಗ್ತೀಯ? ಜಯತಿರೂರ್ಗ ಹೋಗಲ್ಲ, ಯಾವ ಊರಿಗೂ ಹೋಗಲ್ಲ, ಸುಮ್ಮನೆ ಹೋಗಿ. ನಿನ್ಗೆ ಯಾಕೆ ಬೇಕು? ನನ್ನ ಜೊತೆಗೆ ನಿನ್ನ ಎಲ್ಗೂ ಕರ್ಕೊಂಡು ಹೋಗಲ್ಲ, ಹೋಗು ಸುಮ್ಮನೆ. ಹಾ, ಬಂದ್ಬಿಟ್ಲು ಇಲ್ಲಿ. ಮತ್ತೆ ಇನ್ಯಾರ ಜೊತೆಗೆ ಹೋಗ್ತೀಯಾ? ಬಸ್ ಬಸ್ನಾಗನ್ ಕರ್ಕೊಂಡು ಹೋಗ್ತೀಯೇ? ಹಾ, ಊರಿಗೆ? ಅಯ್ಯ, ಅವನ್ ಜೊತೆಗೆ ಹೋಗ್ಬೇಡ ಯಾಕ, ಅವ್ನ್ ಕುಡಿತಾನೆ, ಕುಡ್ದು ಎಲ್ಲಂದ್ರಲ್ಲೇ ಉಲ್ಡಾಡ್ತಾನೆ. ಹಾ, ಅದಕ್ಕೇನೆ ಅವನ್ ಜೊತೆಗೆ ಯಾಕೆ ಹೋಗ್ತೀಯ ನೀನು? ಅಷ್ಟೇನೆ ಅಪ್ಪಗೆ ನನಗೆ ಗೊತ್ತಾದ್ರೆ ನಿನ್ನೆ ಒಯ್ತೈತಿ, ಯಾಕೆ ಅವನ್ ಜೊತೆಗೆ ಹೋಗ್ತೀಯ ಕುಡ್ಕೊಂಡ್ ಜೊತೆಗೆ ಅಂತಾನೆ. ಹಾ, ನಿನಗೆ ಬುದ್ಧಿನೇ ಇಲ್ಲ, ಹೋಗಿ ಬರೀ ಅವನೇನೆ ಮಾತಾಡ್ತೀಯ, ಅವನ್ ಜೊತೆಗೆ ಹೋಗ್ತೀಯ. ಹಾ, ಇರು, ಅಪ್ಪಗೆ ಹೇಳ್ತೀನಿ ಬಂದಾಗ. ಅಮ್ಮ ಐತಿ ಒಳಗೆ, ಈಗಲೇ ಅಮ್ಮಗೆ ಹೇಳ್ತೀನಿ ಇರು. ಐ ಸುಮ್ಮನೆ ಹೋಗಿ, ಯಾರಿಗಾದ್ರೂ ಹೇಳ್ಕೆ ಹೋಗು. ಹ್ಮ್, ನಿನ್ಗೆ ಯಾಕೆ ಕಷ್ಟ? ನಾನು ಯಾರ ಜೊತೆಗಾದ್ರೂ ಮಾತಾಡ್ತೀನಿ, ಯಾರ ಜೊತೆಗಾದ್ರೂ ಹೋಗ್ತೀನಿ. ಹ್ಮ್, ಇವಳಬ್ಳು ಪೆದ್ದಿ ಬಂದ್ಬಿಟ್ಲು. ಯಮ್ಮ ಯಮ್ಮ, ಬಾರಮ್ಮ ಇಲ್ಲಿ, ಅಕ್ಕ ಯಾವ ಊರಿಗೆ ಹೋಗ್ತಾಳಂತೆ ಬಸ್ ಬಸ್ ನಾಗನ್ ಜೊತೆಗೆ. ಹ್ಮ್, ಬಾರಮ್ಮ ಜಲ್ದು. ಯಾಕೆ ಯಾಕೆ ಹೆಂಗ್ ಅರಿಸ್ಕೊಂತ ಇದ್ಯಾ? ನಾನಲ್ಲ, ಅಕ್ಕ ಇನ್ನು ಬಸ್ ಬಸ್ ನಾಗನೇ ಅರಿಸ್ಕೊಂತ ಇದ್ದಿದ್ದು ಈಟತ್ತನು. ಹ್ಮ್, ನಾನು ಯಾರ ಜೋರ ಮಾತಾಡ್ತಾರೆ ಅಂತ ಬಂದೆ, ಅಕ್ಕ ಇವನ್ ಜೊತೆಗೆ ಊರಿಗೆ ಹೋಗ್ತಾಳಂತೆ. ಹ್ಮ್, ಇನ್ನೊಂದಿಟ್ಟು ಜೋರಾಗಿ ಹೇಳು, ಊರಿಗೆ ಹೋಗ್ತೀನಂತೆ ಅಂತ. ಹ್ಮ್, ಹೋಗೆ ಸುಮ್ಮನೆ. ಯಮ್ಮ, ಏಳ್ ಮಾತು ನಂಬಿಕೆ ಬೇಡ, ನಾನು ಯಾವ ಊರಿಗೂ ಹೋಗಲ್ಲ. ಹೋಗ್ ಹೋಗ್ದಿದ್ದೆ ಓಟೆ ಹೋತು. ಅಲ್ಲಿ ಏನಾತಮ್ಮ ಆ ಲಸ್ಮಕ್ಕ ಏನೆಂದ್ಲು? ಹಾ, ಏನಂದ್ಲು ಹೇಳು ಜಲ್ದು. ಒಪ್ಕೊಂಡ್ಲಾ ಹಿಂಗೆ? ಹಾ, ಅವಳು ಅವಳು ಎಲ್ಲಿ ಒಪ್ಕೊಂತಾಳಮ್ಮ? ಅಲ್ಲ, ಮಾಡಿರೋ ತಪ್ಪನೇ ಒಪ್ಕೊಂಬಲ್ಲ ಅಂತದ್ರಾಗೆ ಅವಳು ಮಾಡದೇ ಇರೋ ತಪ್ಪ ಅವಳು ಹೆಂಗ್ ಒಪ್ಕೊಂಡ್ಬಿಡ್ತಾಳೆ? ಹ್ಮ್, ಏಯ್ ಪೆದ್ದಿ, ನೀನ್ ಹೋಗಿ ಎಸಕ್ಕೆ, ನಾವೇನು ಮಾತಾಡ್ಬೇಕು. ಹೋಗ್ತೀನಿ ಬಿಡು, ನೀನ್ ಯಾಕೆ ಹಂಗ ಆಡ್ತೀಯ? ಹಾ, ಇವಳಂತೂ ಯಾವಾಗ್ಲೂ ಬೈತಿರ್ತಾಳೆ. ತೂ, ಸುಮ್ಮನೆ ಹೋಗ್ತೀಯ ಇಲ್ವೇ? ಹೋಗಿ.
ಮತ್ತೆ ಈಗ ಏನಾಯ್ತಮ್ಮ ನೇತ್ರಮ್ಮ? ಅಂದ್ರೆ ನೀನೇ ಹೇಳ್ ಬಂದಿರೋದಂತ ಗೊತ್ತಾಯ್ತಾ? ಹಾ, ಏನಾಯ್ತಮ್ಮ, ಏನಂದ್ರು ಆ ಲಸ್ಮಕ್ಕ? ಹಾ, ಅಯ್ಯೋ ಅಮ್ಮ, ಅದೇ ನಾನು ಹೋಗಿ ಹೇಳ್ ಬಂದಿದ್ದಲ್ಲ, ಆ ಕುಮಾರ್ ಅವ್ರ ಅವ್ರ ಅಮ್ಮಯ್ಯ ಆ ಯಮ್ಮನ್ನೇ ಇಲ್ಲಿಗೆ ಕರೆಸ್ತಾರಂತೆ. ಹ್ಮ್, ಯಾರು ಅಂತನ ತೋರ್ಸು ಅಂತ ಹೇಳಿ ಕರ್ಸಕ್ಕೆ ಹೇಳಿದಾಳೆ ಆ ಲಸ್ಮಕ್ಕ. ಅಪ್ಪ ಇನ್ನೂ ಇಲ್ಲಿಗೆ ಕರ ಕರೆಸ್ತೀನಿ ಅಂತ ಬೇರೆ ಹೇಳೈತಿ, ಕರೆಸ್ಲಿಲ್ಲ ಅಂದ್ರೆ ನಾನೇ ಹೋಗಿ ಕರ್ಕೊಂಬತ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಅದೇ ಅವ್ರ ಅಣ್ಣ ಬೇರೆ ಇದ್ದಾನಂತೆ ಅಲ್ಲಿ, ಯಾರೋ ಅವ್ರಿಗೇನೋ ಪಟೇಲ ಅಂತೆ ಅವನು, ಅವನು ಬೇರೆ ಕರ್ಕೊಂಬತ್ತೀನಿ ಅಂತ ಬೇರೆ ಹೇಳ್ತಾ ಇದ್ದಾಳೆ ಲಸ್ಮಕ್ಕ. ಏನ್ ಮಾಡೋದಮ್ಮ, ನಾನು ಸಿಗಾಕೊಂತೀನಿ ಅನಿಸ್ತೈತೆ. ಹ್ಞೂ, ನಾನೇನ ಸಿಗಾಕೊಂಡ್ರೆ ಅಪ್ಪ ನನ್ನ ಏನ್ ಮಾಡುತ್ತೋ ಅಂತ ಭಯವಾಗ್ತೈತೆ ಕಣಮ್ಮ. ಏನ್ ಮಾಡೋದು ನಾನೀಗ? ಹಾ, ಏನ್ ಮಾಡೋದು ಅಂತ ನನ್ ಕೇಳಿರಿ? ಹಾ, ಅಲ್ಲ, ಇಂಥ ಕೆಲಸ ಮಾಡ್ಬೇಕಾದ್ರೆ ನಿಟ್ಟಿರ್ಲಿಲ್ಲ ನಿನಗೆ. ನನಗೊಂದು ಮಾತು ಕೇಳಿ ಹೇಳ್ಬೇಕೋ ಬೇಡವೋ? ಹಿಂಗೆ ಮಾಡೋಣ ಅಂತ ಇದೀನಮ್ಮ ಅಂತಾನ. ಅವಾಗ ನಾನೇನೆ ಮಕ್ಕೋಗುದು ಬ್ಯಾಡ ಅಂತ ಹೇಳಿ ಸುಮ್ಮನಿರ್ತಿದ್ದೆ. ಈಗ ನೋಡು, ಎಲ್ಲ ಆದ್ಮೇಲೆ ಏನ್ ಮಾಡೋಣ ಅಮ್ಮ ಅಂತ ಹೇಳಿ ನನ್ ಕೇಳಿರಿ, ನಾನೇನು ಹೇಳಿ? ಹಾ, ಥೂ, ದಡ್ಡ ಮುಂಡೆ ನೀನು. ಮೊದ್ಲೇನೆ ನಿನ್ ಜೀವನನೇ ನೆಟ್ಟಗಿಲ್ಲ ಅಂತದ್ರಾಗೆ ಹೋಗಿ ಹೋಗಿ ಈಗ ಒಂದು ಸಮಸ್ಯೆ ತಂದು ಕೊಟ್ ತಂದ್ಕೊಂಡಿದ್ಯಲ್ಲ ನಿನ್ ಕೈಯಾರೆ, ನಿನ್ ಜೀವನಕ್ಕೆ ನೀನೇನೆ ಕೊಳ್ಳಿ ಇಕ್ಕೊಂಡಿದ್ಯಾ ಕಣೆ ನೇತ್ರಿ ಇವಾಗ. ಹ್ಮ್, ನಿಮ್ಮಪ್ಪ ಏನ್ ಮಾಡುತ್ತೋ ಏನೋ ಗೊತ್ತಿಲ್ಲ. ಮೊದ್ಲೇನೆ ಅವ್ರು ಬೇರೆ ಬಂದು ಬಾಯಿಗೆ ಬಂದಂಗೆ ಮಾತಾಡ್ ಹೋಗ್ಯವ್ರಂತೆ, ಈಗ ಬೇರೆ ಅವಮಾನ ಆಯ್ತು ಅಂತ ಹೇಳಿ ನಿನ್ನ ಏನ್ ಮಾಡುತ್ತೋ ಏನೋ ಗೊತ್ತಿಲ್ಲ, ಮನೆಯಿಂದ ಓಡ್ಸುತ್ತೋ ಏನೋ. ಹ್ಮ್, ನನಗಂತೂ ಅಯ್ಯೋ ಹೋಗತ್ತ, ಏನ್ ಮಾಡೋದು ಅಂತನೂ ಗೊತ್ತಾಗ್ತಾ ಇಲ್ಲ. ಈಗ ಹೆಂಗಾದ್ರೂ ಮಾಡಿ ತಪ್ಪಿಸ್ಕೊಳ್ಳಿ. ಹ್ಮ್, ನೀನ್ ಸಿಗೆ ಬಿದ್ದೇ ಬೀಳ್ತೀಯ ಎಮ್ಮೆನ ಇಲ್ಲಿಗೆ ಬಂದ್ರೆ. ಹ್ಮ್, ಅಯ್ಯೋ ಅಮ್ಮ, ಆಗಿದ್ದಾಗೋಯ್ತು ಬಿಡು, ನಾನು ಏನೇನೋ ಅಂದ್ಕೊಂಡಿದ್ದೆ. ಹ್ಮ್, ಆದ್ರೆ ಹಿಂಗ್ ನನಗೆ ಉಲ್ಟಾ ಹೊಡೀತಿ ಅಂತ ಯಾರಿಗಮ್ಮ ಗೊತ್ತೈತೆ? ಈಗ ಏನ್ ಮಾಡೋಣ ಹೇಳು, ಹೆಂಗ್ ತಪ್ಪಿಸ್ಕೊಂಬದೀಗ? ಹಾ, ನಾನೇನ ಸಿಗಾಕಂಡ್ರೆ ಹಾ ನೀನೇ ನನ್ ಕಾಪಾಡ್ಬೇಕು ಅಪ್ಪನಿಂದನ. ಏನೋ ತಿಳಿದೆ ಏನೋ ಮಾಡ್ಬಿಟ್ಟಾಳೆ ಬಿಡ್ರಿ ಅಂತ ಹೇಳಿ ನೀನೇ ಬಿಡಿಸ್ಬೇಕು ಕಣಮ್ಮ. ಹಂಗ ನನ್ನಂತೂ ನಾನು ಗಂಡನ ಮನೆಗೂ ಇಲ್ಲ ಇವಾಗ, ಇಲ್ಲಿ ತವ್ರ ಮನೆಗೂ ಈ ಜಾಗ ಇಲ್ಲ ಅಂದ್ರೆ ನಾನು ಎಲ್ಲಿಗೆ ಹೋಗೋಣ? ಹಾ, ಎಲ್ಲಿಗೆ ಹೋಗೋಣ ಅಂತ ಇವಾಗ ಕೇಳಿದ್ರೆ ಸುಡ್ಗಾಡ್ಗೆ ಹೋಗು. ಹಾ, ನಾನು ಏನ್ ಮಾಡೋಣ? ನಾನೇನಾದ್ರೂ ನಿನ್ ಪರವಾಗಿ ಮಾತಾಡಕ್ ಬಂದ್ರೆ ಅಷ್ಟೇನೆ, ನನ್ನನ್ನು ಹೋಗಿತಾನೆ ನಿಮ್ಮಪ್ಪಯ್ಯ. ಹಾ, ಈಗ ನೀನು ಅಯ್ಯಂ ಬಂದಾಗ ಊರಾಗ ಇರಕ್ ಹೋಗ್ಬೇಡ, ಎಲ್ಗನ ಹೋಗ್ಬಿಡು. ಹ್ಮ್, ಹೊಲ್ದಾಗ ಎಲ್ಲ ನಾನು ಹೊಲ್ದಾಗ ಒಂದು ಗುಡ್ಲೈತಲ್ಲ ಅಲ್ಲೇ ಹೋಗ್ಬಿಟ್ಟು ಮನಿಕೆಂಬಿಡು, ಬೈಗಾಗ ತಕ ಬರಕ್ಕೆ ಹೋಗ್ಬೇಡ. ಹಾ,
ಹೌದು ಚಿಕ್ಕಮ್ಮರೇ, ಸುಮ್ಮನೆ ನೀವು ಹೊಲ್ದಕ್ಕೆ ಹೋಗ್ಬಿಡ್ರಿ. ಹ್ಞೂ, ಅವತ್ತು ಅಯ್ಯಮ್ಮ ಯಾವಾಗ ಬರುತ್ತೋ ಏನೋ, ಇವತ್ತೇ ಬರುತ್ತಾ ಅಥವಾ ನಾಳೆಗೆ ಬರುತ್ತೋ? ಹಾಂ,
ಗೊತ್ತಿಲ್ಲ ಕಣೋನಾಗ, ಇವತ್ತೇ ಕರ್ಕೊಂಬರಕ್ಕೆ ಕಳ್ಸೈತೆ ನಮ್ಮಪ್ಪಯ್ಯ ತಿಪ್ಪೇನ. ಹ್ಮ್, ಅದಕ್ಕೆ ಇವತ್ತೇ ಬಂದ್ರು ಬರ್ಬೋದು, ಹೇಳಕ್ಕಾಗಲ್ಲ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಏನು ಮಾಡಬೇಡ್ರಿ, ನೀವು ಸುಮ್ಮನೆ ಹೊಲ್ದಕ್ಕೆ ಹೋಗ್ರಿ. ಹೊಲ್ದಾಗ ಹೋಗಿ ಅಲ್ಲೇ ಗುಡ್ಲಾಗೆ ಮನೆ ಕಳ್ರಿ, ಬೈಗಾಗ ತಕ ಬರಬೇಡ್ರಿ.
ಹೌದು ಕಣಮ್ನೇತಮ್ಮ, ಸುಮ್ಮನೆ ಹೊಲ್ದಕ್ಕೆ ಹೋಗ್ಬಿಡು. ಹ್ಮ್ ಹ್ಮ್ ಅಲ್ಲಮ್ಮ, ಅಪ್ಪ ಏನಾದ್ರು ನಾನು ಎಲ್ಲಿಗೆ ಹೋದೆ ಅಂತ ಕೇಳಿದ್ರೆ ಏನ್ ಹೇಳ್ತೀಯ ಅವಾಗ? ಹಾ, ನನಗೆ ಗೊತ್ತಿಲ್ಲ, ನನಗೂ ಹೇಳೋಗಿಲ್ಲ, ಎಲ್ಲಿಗೋದ್ಲ ಏನೋ ಅಂದ್ಬಿಡ್ತೀನಿ ಸುಮ್ಮನೆ. ಯಾಕೆ ಆಮೇಲೆ ನಾನೇನೋ ಒಂದು ಸುಳ್ಳು ಹೇಳೋದು, ಆಮೇಲೆ ನಿನ್ನ ಜೊತೆಗೆ ನಾನು ತಗಲಾಕ್ಯಂಬುದು ಯಾಕೆ ಬೇಕು? ನನಗೆ ಗೊತ್ತಿಲ್ಲ, ನನಗೇನು ಹೇಳೋಗಿಲ್ಲ ಅಂತ ಹೇಳ್ಬಿಡ್ತೀನಿ. ಹಾಂ, ಸುಮ್ಮನೆ ನಾನು ಮನೆಗಿರ್ಲಿಲ್ಲ, ನೀನು ಎಲ್ಗೋ ಮದ್ವೆಗೆ ಹೋದಾಗ ಅಂತನ ನಾನು ತಪ್ಪಿಸ್ಕೊಂತೀನಿ ಸುಮ್ಮನೆ. ಹಾಂ, ಹಂಗ. ಹ್ಞೂ ಸರಿ ಆಯಿತು, ನಾನು ಹೊಲ್ದಕ್ಕೆ ಹೋಗೋದೇ ಒಳ್ಳೇದು ಅನ್ಸುತ್ತೆ. ನಾನು ಹೋಗ್ತೀನಿ, ಈಗಲೇ ಹೋಗ್ತೀನಿ. ಬುಸ್ ಬುಸ್ನಾಗೂ ಕರ್ಕೊಂಡು ಹೋಗಲ್ಲ ಅಲ್ಲಿಗೆ, ನನಗೊಬ್ಳಿಗೆ ಇರಕ್ಕೆ ಭಯವಾದಂಗೆ ಆಗುತ್ತೆ. ಅಯ್ಯೋ, ಅಲ್ಲಿ ಯಾರಾದ್ರೂ ಅಕ್ಕಪಕ್ಕದಾಗೆ ಕೆಲಸ ಮಾಡ್ತಿರ್ತಾರ ಹೊಲ್ದಾಗೆ, ಏನು ಎದ್ದತ್ನಾಗ ಏನು ಭಯ ಇಲ್ಲ, ಹೋಗು ಸುಮ್ಮನೆ. ಹ್ಞೂ
ಹಾಂ ಚಿಕ್ಕಮ್ಮರೇ, ನಾನು ಹೊಲ್ದಾಗ ಬರ್ತೀನಿ ಹೇಳ್ರಿ. ನಾನು ಬಂದು ಅಲ್ಲೇನಾನ ಕೆಲಸ ಮಾಡ್ತಾ ಇರ್ತೀನಿ, ನೀವು ಹಂಗೆ ಗುಡ್ಲಾಗೆ ಮನೆ ಕಂಡಿರ್ರಿ. ಹ್ಞೂ ಬರ್ರಿ ಹೋಗೋಣ, ನಾನು ಬರ್ತೀನಿ.
ಹ್ಞೂ, ಕರ್ಕೊಂಡು ಹೋಗಿ ಇವನ್ನ. ಹ್ಞೂ, ಬಸ್ ಬಸ್ನಾಗ ಹುಷಾರು ಹೋಗು ನೀನು. ಅಲ್ಲಿ ಹೊರಗೆ ಏನಾನ ಅಲ್ಲಿ ಯಾತನ ನೀರು ಪಾರು ಇಕ್ಕದ ಯಾತನ ಮಾಡ್ತಾ ಇರು. ನಮ್ಮ ನೇತ್ರ ಮೇಲೆ ಗುಡ್ಲಾಗೆ ಮನೆ ಕಂಡಿರ್ತಾಳೆ. ಹಾಂ, ಹೋಗು ಹೋಗು.
ಹ್ಞೂ ಸರಿ ಆಯಿತು ಅಮ್ಮರೇ.
ಅಯ್ಯೋ, ನಮ್ಮ ನೇತ್ರ ಮಾಡ್ಕೊಂಬವೆಲ್ಲ ಬರೀ ಇಂಥವೇನೆ ಎಡವಟ್ಟು. ಹ್ಞೂ, ಏನೇವು ಮಾಡಕ್ ಹೋಗ್ತಾಳೆ, ಅದು ಇವಳಿಗೆ ತಿರಿಕೆ ಮುತ್ತಿ. ಥೂ, ಅವಾಗಲೂ ಒಂದ್ಸಲ ಹಂಗೆ ಮಾಡ್ಕೊಂಡಿದ್ಲು, ಈಗಲೂ ಹಿಂಗೆ ಮಾಡ್ಕೊಂಬಿಟ್ಲು. ದೇವ್ರೇ, ನಮ್ಮ ನೇತ್ರಮ್ಮ ಯಾವುದೇ ಕಾರಣಕ್ಕೂ ಸಿಗಾಕ ಬರ್ದಪ್ಪ, ಅವಳು ಹೆಂಗಾದ್ರೂ ಮಾಡಿ ಕಾಪಾಡಪ್ಪ. ಮೊದಲೇ ಗಂಡನ ಮನೆಗೆ ಜಗಳ ಮಾಡ್ಕೊಂಬಂದವಳೆ, ಈಗ ಬೇರೆ ಇಂಥದ್ದು ಬೇರೆ ಎಡವಟ್ಟು ಮಾಡ್ಕೊಂಡು ಕೂತ್ಕೊಂಡವಳೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.